ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಸೇರಿರೋ ಉದ್ದೇಶ ಏನಂತ ಹೇಳಿದ್ರೆ, ನಮ್ದು ದಿನಾಂಕ 7/10/2025ರಂದು ವಾಲ್ಮೀಕಿ ಜಯಂತಿ ಇದೆ. ಆದ್ದರಿಂದ ನಮ್ಮ ಶಾಸಕರು ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳು ದಿನಾಂಕ 29ರಂದು, ಟೈಮಿಂಗ್ ಸರ್, 21 12 ಗಂಟೆಗೆ ಸಮಯವನ್ನು ನಿಗದಿಪಡಿಸಿರ್ತಾರೆ. ಅದಾದ ನಂತರ ಇದು ಪೂರ್ವ ಸಭೆಗೆ ನಿಗದಿಪಡಿಸಿರ್ತಾರೆ. ಈ ಪೂರ್ವ ಸಭೆ ಮುಗಿಸ್ಕೊಂಡು ಅದಾದ ನಂತರ ನಮ್ಮ ವಾಲ್ಮೀಕಿ ಭವನದ ಒಂದು ಜಾಗವನ್ನ ಇದು ಮಾಡಿದ್ದಾರೆ. ಅಲ್ಲಿ ಸರ್ವೆ ಕಾರ್ಯಕ್ರಮಕ್ಕೆ ಅಲ್ಲಿಗೆ ಬರ್ತೀನಿ ಅಂತ ನಮಗೆ ತಿಳಿಸಿರ್ತಾರೆ.
ಇವತ್ತು ಅಲ್ಲಿ ಬಂದು ಇದು ಸಹಕರಿಸಿ.
ಆದ್ದರಿಂದ ನಮ್ಮ ಎಲ್ಲ ಕುಲಬಾಂಧವರು, ತಾಲೂಕಿನ ಎಲ್ಲ ಕುಲಬಾಂಧವರು ಬಂದು ಈ ಒಂದು ಪೂರ್ವ ಸಭೆಗೆ ಭಾಗಿಯಾಗಬೇಕು ಮತ್ತು ನಮ್ಮ ವಾಲ್ಮೀಕಿ ಜಯಂತಿಗೆ ಪೂರ ಎಲ್ರೂ ಇದು ಅಟೆಂಡ್ ಆಗ್ಬೇಕು ಅಂತ ನನ್ನಲ್ಲಿ ಮನವಿ. ಅದೇ ರೀತಿಯಾಗಿ ದಿನಾಂಕ 29ರಂದು ಶಾಸಕರು ಮತ್ತೆ ನಮ್ಮ ತಹಸೀಲ್ದಾರರು ಅಲ್ಲಿಗೆ ಆಗಮಿಸ್ತಾರೆ. ಆವಾಗಲೂ ಕೂಡ ಎಲ್ಲರೂ ಬಂದು ಅಲ್ಲಿ ಭಾಗವಹಿಸ್ಬೇಕಂತ ಮನವಿ ಮಾಡ್ತಾ ಇದ್ದೀನಿ. ಸೋಮವಾರ.